Kolhar ಪಟ್ಟಣ ಪಂಚಾಯತ್ ನೇತೃತ್ವದಲ್ಲಿ ಸ್ವಚ್ಛತಾ ಕಾರ್ಯ. swachhbharatmission ಅಡಿಯ ಸ್ವಭಾವ ಸ್ವಚ್ಛತೆ ಸಂಸ್ಕಾರ ಸ್ವಚ್ಛತೆ ಅಡಿಯಲ್ಲಿ Kolhar ಪಟ್ಟಣ ಪಂಚಾಯತ್ ನೇತೃತ್ವದಲ್ಲಿ ಮುಸ್ಲಿಂ ಖಬರಸ್ಥಾನ ಹಾಗೂ ಹಿಂದೂ ರುದ್ರಭೂಮಿಯಲ್ಲಿ ಶನಿವಾರ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ದಿಗಂಬರೇಶ್ವರ ಮಠದ ಪೀಠಾಧಿಪತಿಗಳಾದ ಯೋಗಿ ಕಲ್ಲಿನಾಥ ದೇವರು, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಾದ ಉಮೇಶ್ ಛಲವಾದಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಆರ್ ಬಿ ಪಕಾಲಿ, ಪಟ್ಟಣ ಪಂಚಾಯತ್ ಸದಸ್ಯರಾದ ದಸ್ತಗೀರ್ ಕಲಾದಗಿ, ನಿಂಗಪ್ಪ ಗಣಿ, ಮುಖಂಡರಾದ ಇಕ್ಬಾಲ್ ನದಾಫ್, ದಶರಥ್ ಈಟಿ, ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳಾದ ಮಂಜುನಾಥ್ ಚಿತ್ತರ್ಕಿ, ನಿಖಿಲ್ ಪಾಟೀಲ್, ಇಂತಿಕಾಬ್ ಜಮಖಂಡಿ, ಗೌಡಪ್ಪ ಕಾರಜೋಳ್ ಸಹಿತ ಇತರರು ಇದ್ದರು. ಹಿಂದೂ ರುದ್ರಭೂಮಿ ಹಾಗೂ ಮುಸ್ಲಿಂ ಕಬ್ರಸ್ಥಾನವನ್ನು ಸ್ವಚ್ಛ ಮಾಡುವ ಮೂಲಕ swachhbharatmission ಅಡಿಯ ಸ್ವಭಾವ ಸ್ವಚ್ಛತೆ ಸಂಸ್ಕಾರ ಸ್ವಚ್ಛತೆ ಎನ್ನುವ ಪರಿಕಲ್ಪನೆಗೆ ಬುನಾದಿ ಹಾಕಲಾಯಿತು. ಬ್ಯೂರೋ ರಿಪೋರ್ಟ್ ಲಾಲ್ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಮಿಷನ್ ಅಡಿಯಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು Kolhar ಪಟ್ಟಣದ ಕರಬಸ್ಥಾನದಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಇವತ್ತು ನಾವೆಲ್ಲರೂ ಕೂಡ ಮೂಲಭೂತ ಸೌಕರ್ಯವಾಗಿರ್ತಕ್ಕಂಥ ವಸತಿ ಹಾಗೂ ನೀರು ಎಷ್ಟು ಮನುಷ್ಯನಿಗೆ ಅವಶ್ಯ ಐತಲ್ಲ, ಅಷ್ಟೇ ಪರಿಸರ ಕೂಡ ಸ್ವಚ್ಛತೆ ಅಂತಕ್ಕಂಥದ್ದು ಬದುಕಿನೊಳಗೆ ಅವಶ್ಯ ಅಂತಕ್ಕಂಥದ್ದು. ನೈಸರ್ಗಿಕವಾಗಿ ಇರ್ತಕ್ಕಂತಹ ಕಸಕಡ್ಡೆಗಳನ್ನು ಹೊಳ್ಳಿ ಅವುಗಳನ್ನು ಉಪಯೋಗ ಮಾಡಿ ನಮ್ಮ ಮಾನವ ಜನ್ಮ ಹಾಗೂ ಪ್ರಾಣಿಗಳಿಗೂ ಕೂಡ ಒಂದು ಉಚಿತವಾಗಿರ್ತಕ್ಕಂಥ ಹಾಗೂ ಸುರಕ್ಷಿತವಾಗಿರ್ತಕ್ಕಂಥ ಪರಿಸರವನ್ನು ನೀಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕೆ ಇವತ್ತು ಸ್ವಚ್ಛತೆ ಕಾರ್ಯಕ್ರಮವನ್ನು Kolhar ಪಟ್ಟಣದ ಕರಬಸ್ಥಾನದಲ್ಲಿ ನಾವೆಲ್ಲರೂ ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಇದೇ ರೀತಿ ಎಲ್ಲ ಇನ್ನೂ ಹಿಂದೂ ರುದ್ರಭೂಮಿಯನ್ನು ಕೂಡ ಇವತ್ತು ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೆವು. ಅದಕ್ಕೆಲ್ಲರೂ ಕೂಡ ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.